ಗಡಸು ನೀರಿಗೆ ಕಾರಣವಾಗುವ ಲವಣ ಯಾವುದು? ಕ್ಯಾಲ್ಸಿಯಂ ಮತ್ತು ಮೆಗ್ನೀಸಿಯಂ ಲವಣಗಳು ಗಡಸು ನೀರಿಗೆ ಕಾರಣವಾಗಿವೆ. ವೇಗದ ಅಂತಾರಾಷ್ಟ್ರೀಯ ಏಕಮಾನ ಯಾವುದು? ಮೀಟರ್ ಪರ್ ಸೆಕೆಂಡ್ ವೇಗದ ಅಂತಾರಾಷ್ಟ್ರೀಯ ಏಕಮಾನವಾಗಿದೆ. ವಿಟಮಿನ್ ಎ ನ ವೈಜ್ಞಾನಿಕ ಹೆಸರು ಏನು? ವಿಟಮಿನ್ ಎ ನ ವೈಜ್ಞಾನಿಕ ಹೆಸರು ರೆಟಿನಾಲ್. ನೀರಿನಲ್ಲಿ ಕರಗುವ ವಿಟಮಿನ್ಗಳು ಯಾವುವು? ಬಿ ಮತ್ತು ಸಿ ನೀರಿನಲ್ಲಿ ಕರಗುವ ವಿಟಮಿನ್ಗಳು. ಗೈಟರ್ ರೋಗವು ಯಾವುದರ ಕೊರತೆಯಿಂದ ಬರುತ್ತದೆ? ಗೈಟರ್ ರೋಗವು ಅಯೋಡಿನ್ ಕೊರತೆಯಿಂದ ಬರುತ್ತದೆ. ಒ ಆರ್ ಎಸ್ನ ವಿಸ್ತೃತ ರೂಪ ಏನು? Oral rehydration solution. Emulsion ಪರೀಕ್ಷೆಯನ್ನು ಡ್ಯಾಶ್ನ ಪತ್ತೆಗೆ ಬಳಸಲಾಗುತ್ತದೆ. ಎಮಲ್ಷನ್ ಪರೀಕ್ಷೆಯನ್ನು ಲಿಪಿಡ್ನ ಪತ್ತೆಗೆ ಬಳಸಲಾಗುತ್ತದೆ. ಮೂಳೆಗಳಲ್ಲಿ ಕಂಡುಬರುವ ಪ್ರಮುಖ ಧಾತು ಯಾವುದು? ಮೂಳೆಗಳಲ್ಲಿ ಕಂಡುಬರುವ ಪ್ರಮುಖ ಧಾತು ಕ್ಯಾಲ್ಸಿಯಂ. ಕೊಬ್ಬಿನಲ್ಲಿ ವಿಲೀನವಾಗುವ ವಿಟಮಿನ್ಗಳು ಯಾವುವು? ಕೊಬ್ಬಿನಲ್ಲಿ ವಿಲೀನವಾಗುವ ವಿಟಮಿನ್ಗಳು vitamin A, vitamin D, vitamin E ಮತ್ತು ವಿಟಮಿನ್ ಕೆಗಳು. ಕೀಟ ಆಹಾರಿ ಸಸ್ಯಗಳು ಪ್ರಭೇದಕ್ಕೆ ಉದಾಹರಣೆಗಳು ಯಾವುವು? ಡ್ರಾಸೆರಾ ಮತ್ತು ನೆಪೆಂಥಿಸ್. ಅಮೈಲೇಸ್ನ ಕಿಣ್ವ ಪಿಷ್ಟ ಪರಿವರ್ತಿಸಿದಾಗ ಬರುವ ಉತ್ಪನ್ನ ಯಾವುದು? ಅಮೈಲೇಸ್ ಕಿಣ್ವ ಪಿಷ್ಟ ಪರಿವರ್ತಿಸಿದಾಗ ಮಾಲ್ಟೋಸ್ ಅನ್ನು ಉತ್ಪಾದಿಸುತ್ತದೆ. ಜಠರದಲ್ಲಿ ಪಚನಕ್ರಿಯೆಗೆ ಸಹಾಯಕವಾಗಿರುವ ಕಿಣ್ವಗಳು ಯಾವುವು? ಪೆಪ್ಸಿನ್ ಹಾಗೂ ರೆನಿನ್ ಜಠರದಲ್ಲಿ ಪಚನಕ್ರಿಯೆಗೆ ಸಹಾಯಕವಾದ ಕಿಣ್ವಗಳಾಗಿವೆ. ಪಿತ್ತರಸವು ಕೊಬ್ಬನ್ನು ಡ್ಯಾಶ್ದ ಮೂಲಕ ಸಣ್ಣ ಕಣಗಳನ್ನಾಗಿ ವಿಭಜಿಸುತ್ತದೆ. ಪಿತ್ತರಸವು ಕೊಬ್ಬನ್ನು ಎಮಲ್ಸಿಫಿಕೇಶನ್ the ಮೂಲಕ ಸಣ್ಣ ಕಣಗಳನ್ನಾಗಿ ವಿಭಜಿಸುತ್ತದೆ. ಬೆಂಕಿ ಕಡ್ಡಿ ತಯಾರಿಕೆಯಲ್ಲಿ ಉಪಯೋಗಿಸುವ ಪ್ರಮುಖ ಮೂಲ ವಸ್ತು ಯಾವುದು? ಬೆಂಕಿ ಕಡ್ಡಿ ತಯಾರಿಕೆಯಲ್ಲಿ ಫಾಸ್ಫರಸ್ ಅನ್ನು ಬಳಸಲಾಗುತ್ತದೆ. ಎಲ್ಇಡಿಯ ವಿಸ್ತೃತ ರೂಪವೇನು? Light emitting diode. H I V full form human immunodeficiency virus.
ಎಲೆಕ್ಟ್ರಾನ್ ಅನ್ನು ಕಂಡುಹಿಡಿದವರು ಯಾರು? ಜೆ ಜೆ ಥಾಮ್ಸನ್ ಅವರು ಎಲೆಕ್ಟ್ರಾನ್ ಅನ್ನು ಕಂಡುಹಿಡಿದರು. ಅಡುಗೆ ಸೋಡಾ ರಾಸಾಯನಿಕ ಹೆಸರೇನು? ಸೋಡಿಯಂ ಬೈಕಾರ್ಬೋನೇಟ್ ಇದು ಅಡುಗೆ ಸೋಡಾದ ರಾಸಾಯನಿಕ ಹೆಸರಾಗಿದೆ. ಹಿಮೋಗ್ಲೋಬಿನ್ ಪ್ರಮುಖ ಕಾರ್ಯವೇನು? ಹಿಮೋಗ್ಲೋಬಿನ್ನ ಪ್ರಮುಖ ಕಾರ್ಯ ಆಮ್ಲಜನಕದ ಸಾಗಾಣಿಕೆ. ಕಾಲರಾ ಮತ್ತು ಕ್ಷಯದ ಜೀವಾಣುವನ್ನು ಸಂಶೋಧಿಸಿದವರು ಯಾರು? Robert Koch. ಕಾರಿನ ಬ್ಯಾಟರಿಯಲ್ಲಿ ಉಪಯೋಗಿಸುವ ಆಸಿಡ್ ಯಾವುದು? ಕಾರಿನ ಬ್ಯಾಟರಿಯಲ್ಲಿ ಸಾಮಾನ್ಯವಾಗಿ ಸಲ್ಫರಿಕ್ ಆಸಿಡ್ ಅನ್ನು ಬಳಸಲಾಗುತ್ತದೆ. ಜಲಜನಕವನ್ನು ದಹಿಸುವಾಗ ನಡೆಯುವ ಪ್ರಕ್ರಿಯೆಯ ಹೆಸರೇನು? ಜಲಜನಕವನ್ನು ದಹಿಸುವಾಗ ನಡೆಯುವ ಪ್ರಕ್ರಿಯೆ ಆಕ್ಸಿಡೇಷನ್. ಸಸ್ಯಗಳು ಸಾರಜನಕವನ್ನು ಯಾವ ರೂಪದಲ್ಲಿ ತೆಗೆದುಕೊಳ್ಳುತ್ತವೆ? ಸಸ್ಯಗಳು ಸಾರಜನಕವನ್ನು ನೈಟ್ರೇಟ್ಸ್ ರೂಪದಲ್ಲಿ ತೆಗೆದುಕೊಳ್ಳುತ್ತವೆ. ಫ್ಲೋರೋಸೆಂಟ್ ಟ್ಯೂಬ್ಗಳಲ್ಲಿ ಬಳಸುವ ಅನಿಲ ಯಾವುದು? ಫ್ಲೋರೋಸೆಂಟ್ ಟ್ಯೂಬ್ಗಳಲ್ಲಿ ಹೀಲಿಯಂ ಅನ್ನು ಬಳಸಲಾಗುತ್ತದೆ. ಉಷ್ಣ ಮಾಪಕಗಳಲ್ಲಿ ಸಾಮಾನ್ಯವಾಗಿ ಉಪಯೋಗಿಸುವ ದ್ರವ ವಸ್ತು ಯಾವುದು? ಉಷ್ಣಮಾಪಕಗಳಲ್ಲಿ ಸಾಮಾನ್ಯವಾಗಿ ಉಪಯೋಗಿಸುವ ದ್ರವ ವಸ್ತು ಪಾದರಸ. ಮಾನವ ದೇಹದ ಅತ್ಯಂತ ದೊಡ್ಡ ಅಂಗ ಯಾವುದು? ಮಾನವ ದೇಹದ ಅತ್ಯಂತ ದೊಡ್ಡ ಅಂಗ ಯಕೃತ್. ವಿದ್ಯುತ್ ಪ್ರವಾಹವನ್ನು ಅಳೆಯಲು ಬಳಸುವ ಉಪಕರಣ ಯಾವುದು? ವಿದ್ಯುತ್ ಪ್ರವಾಹವನ್ನು ಅಳೆಯಲು ಬಳಸುವ ಉಪಕರಣ ಅಮೀಟರ್. ಹಳದಿ ಕೇಕ್ ಎಂದು ಯಾವುದನ್ನು ಕರೆಯಲಾಗುತ್ತದೆ? ಯುರೇನಿಯಂ ಆಕ್ಸೈಡ್ ಅನ್ನು ಹಳದಿ ಕೇಕ್ ಎಂದು ಕರೆಯಲಾಗುತ್ತದೆ. ಜಾಂಡೀಸ್ ಕಾಯಿಲೆಯು ಮಾನವನ ದೇಹದ ಯಾವ ಅಂಗದ ಮೇಲೆ ಪರಿಣಾಮ ಬೀರುತ್ತದೆ? ಜಾಂಡೀಸ್ ಕಾಯಿಲೆಯು ಮಾನವನ ದೇಹದ ಯಕೃತ್ ಎಂಬ ಅಂಗದ ಮೇಲೆ ಪರಿಣಾಮವನ್ನು ಬೀರುತ್ತದೆ. ಹಿಮೋಗ್ಲೋಬಿನ್ ಉತ್ಪಾದನೆಗೆ ಮುಖ್ಯವಾಗಿ ಬೇಕಾಗಿರುವ ಖನಿಜಾಂಶ ಯಾವುದು? ಹಿಮೋಗ್ಲೋಬಿನ್ ಉತ್ಪಾದನೆಗೆ ಮುಖ್ಯವಾಗಿ ಬೇಕಾಗಿರುವ ಖನಿಜಾಂಶ ಕಬ್ಬಿಣ. ಮೇಡಮ್ ಕ್ಯೂರಿ ಅವರು ಯಾವ ಕ್ಷೇತ್ರದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದರು? ಮೇಡಮ್ ಕ್ಯೂರಿ ಅವರು ಭೌತಶಾಸ್ತ್ರ ಮತ್ತು ರಸಾಯನಶಾಸ್ತ್ರ ಎರಡೂ ವಿಷಯಗಳಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದರು. ಹೋಮಿಯೋಪತಿ ಜನಕ ಎಂದು ಯಾರನ್ನು ಕರೆಯಲಾಗುತ್ತದೆ? ಶಾಮ್ಯುಯೆಲ್ ಹಾನ್ಮನ್ ಇವರನ್ನು ಹೋಮಿಯೋಪತಿ ಜನಕ ಎಂದು ಕರೆಯಲಾಗುತ್ತದೆ.
ವಿವಿಧ ನಕ್ಷತ್ರಗಳ ವಿವಿಧ ಬಣ್ಣಕ್ಕೆ ಕಾರಣವೇನು? ಉಷ್ಣತೆಯಲ್ಲಿನ ವ್ಯತ್ಯಾಸದ ಪ್ರಮಾಣ. ರಕ್ತ ಹೆಪ್ಪುಗಟ್ಟಲು ನೆರವಾಗುವ ವಿಟಮಿನ್ ಯಾವುದು? ವಿಟಮಿನ್ ಕೆ ಇಂದ ರಕ್ತ ಹೆಪ್ಪುಗಟ್ಟಲು ನೆರವಾಗುತ್ತದೆ. ಮಾನವನ ದೇಹದಲ್ಲಿ ರಕ್ತ ಎಲ್ಲಿ ಶುದ್ಧೀಕರಣಗೊಳ್ಳುತ್ತದೆ? ಮಾನವನ ದೇಹದ ಹೃದಯ ಭಾಗದಲ್ಲಿ ರಕ್ತ ಶುದ್ಧೀಕರಣಗೊಳ್ಳುತ್ತದೆ. ದ್ಯುತಿಸಂಶ್ಲೇಷಣಾ ಕ್ರಿಯೆಗೆ ಸಸ್ಯಗಳು ಬಳಸುವ ಅನಿಲ ಯಾವುದು? Carbon dioxide. ಪ್ರೋಟೀನ್ಗಳು ಯಾವುದರಿಂದ ಮಾಡಲ್ಪಟ್ಟಿವೆ? ಪ್ರೋಟೀನ್ಗಳು ಅಮೈನೋ ಆಮ್ಲಗಳಿಂದ ಮಾಡಲ್ಪಟ್ಟಿರುತ್ತವೆ. ಸಂಯುಕ್ತ ಲಿಪಿಡ್ಗೆ ಉದಾಹರಣೆ ಯಾವುದು? ಲಿಪೋಪ್ರೋಟೀನ್ ಎಂಬುದು ಸಂಯುಕ್ತ ಲಿಪಿಡ್ಗೆ ಉದಾಹರಣೆಯಾಗಿದೆ. ಅತ್ಯಂತ ಸಣ್ಣ ಜೀವಕೋಶ ಯಾವುದು? ಮೈಕೋಪ್ಲಾಸ್ಮಾ ಎಂಬುದು ಅತ್ಯಂತ ಸಣ್ಣ ಜೀವಕೋಶವಾಗಿದೆ. ಜೀವಕೋಶವನ್ನು ಕಂಡುಹಿಡಿದವರು ಯಾರು? ರಾಬರ್ಟ್ ಹುಕ್ ಎಂಬುವರು ಜೀವಕೋಶವನ್ನು ಕಂಡುಹಿಡಿದರು. ಜೀವಕೋಶದ ಶಕ್ತಿ ಉತ್ಪಾದನಾ ಕೇಂದ್ರ ಎಲ್ಲಿರುತ್ತದೆ? ಜೀವಕೋಶದ ಶಕ್ತಿ ಉತ್ಪಾದನಾ ಕೇಂದ್ರ ಮೈಟೊಕಾಂಡ್ರಿಯಾದಲ್ಲಿ ಇರುತ್ತದೆ. ತಾಪವನ್ನು ಯಾವ ಮಾನದಿಂದ ಅಳೆಯಲಾಗುತ್ತದೆ? ತಾಪವನ್ನು ಕೆಲ್ವಿನ್ನಿಂದ ಅಳೆಯಲಾಗುತ್ತದೆ. ಪ್ರಾಣಿಗಳ ಚರ್ಮದಿಂದ ತೊಗಲನ್ನು ಪಡೆಯುವ ವಿಧಾನವನ್ನು ಏನೆಂದು ಕರೆಯಲಾಗುತ್ತದೆ? ಪ್ರಾಣಿಗಳ ಚರ್ಮದಿಂದ ತೊಗಲನ್ನು ಪಡೆಯುವ ವಿಧಾನವನ್ನು ಟ್ಯಾನಿಂಗ್ ಎಂದು ಕರೆಯಲಾಗುತ್ತದೆ. ನೀರಿನ ಶುದ್ಧೀಕರಣದಲ್ಲಿ ಯಾವ ಆಮ್ಲವನ್ನು ಬಳಸಲಾಗುತ್ತದೆ? ನೀರಿನ ಶುದ್ಧೀಕರಣದಲ್ಲಿ ಪೊಟ್ಯಾಸಿಯಂ ಆಮ್ಲವನ್ನು ಬಳಸಲಾಗುತ್ತದೆ. ಹೈಡ್ರೋಜನ್ ಅನ್ನು ಕಂಡುಹಿಡಿದವರು ಯಾರು? ಹೆನ್ರಿ ಕ್ಯಾವೆಂಡಿಶ್ ಎಂಬುವರು ಹೈಡ್ರೋಜನ್ ಅನ್ನು ಕಂಡುಹಿಡಿದರು. ಬೀಜ ಕೇಂದ್ರದಲ್ಲಿರುವ ಉಪ ಪರಮಾಣ್ವಕ ಕಣಗಳು ಯಾವುವು? ಬೀಜ ಕೇಂದ್ರದಲ್ಲಿರುವ ಉಪ ಪರಮಾಣ್ವಕಗಳು ನ್ಯೂಟ್ರಾನ್ಗಳು ಮತ್ತು ಪ್ರೋಟಾನ್ಗಳು. ವಿಶ್ವ ಜಲ ದಿನ ಯಾವಾಗ ಆಚರಿಸಲಾಗುತ್ತದೆ? ಮಾರ್ಚ್ ಇಪ್ಪತ್ತೆರಡರಂದು ವಿಶ್ವ ಜಲ ದಿನವನ್ನು ಆಚರಿಸಲಾಗುತ್ತದೆ. ಐಸೋಟೋಪ್ಸ್ ಎಂದರೇನು? ಒಂದೇ ಸಂಖ್ಯೆಯ ಪ್ರೋಟಾನ್ಗಳು ಮತ್ತು ಬೇರೆ ಬೇರೆ ಸಂಖ್ಯೆಯ ನ್ಯೂಟ್ರಾನ್ಗಳನ್ನು ಐಸೋಟೋಪ್ಸ್ ಎಂದು ಕರೆಯಲಾಗುತ್ತದೆ. ಭಾರಜಲದ ಕುದಿಯುವ ಬಿಂದು ಎಷ್ಟಿರುತ್ತದೆ? ಒಂದೂರ ಒಂದು ಪಾಯಿಂಟ್ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ ಇರುತ್ತದೆ.
ಸಿಪಿಎಲ್ ನ ವಿಸ್ತೃತ ರೂಪವೇನು? Compact fluorescent lamp. ಹಸಿರುಮನೆ ಪರಿಣಾಮಕ್ಕೆ ಕಾರಣವಾಗುವ ಅನಿಲಗಳು ಯಾವುವು? Carbon dioxide, methane, nitrogen oxide. ಶುಂಠಿಯಲ್ಲಿ ಆಹಾರ ಸಂಗ್ರಹಣೆಯ ಭಾಗ ಯಾವುದು? ಶುಂಠಿಯಲ್ಲಿ ಕಾಂಡದಿಂದ ಆಹಾರ ಸಂಗ್ರಹಣೆಯಾಗುತ್ತದೆ.